21ನೇ ಅಕ್ಟೋಬರ್ 1951ರಂದು ಭಾರತೀಯ ಜನಸಂಘ ಪಕ್ಷವನ್ನು ರಚಿಸಲಾಯಿತು. ನೆಹರು ಆಡಳಿತವನ್ನು ಕೊನೆಗೊಳಿಸುವುದು, ಕಾಶ್ಮೀರದಲ್ಲಿ ಭಯೋತ್ಪಾದನೆಯ ಸಮಸ್ಯೆಯಿಂದ ಮುಕ್ತಿ ಪಡೆಯುವುದು ಈ ಪಕ್ಷದ ರಚನೆಯ ಹಿಂದಿನ ಪ್ರಮುಖ ಉದ್ದೇಶವಾಗಿತ್ತು. ಆರ್ಎಸ್ಎಸ್ಸಿನ ಬೆಂಬಲದೊಂದಿಗೆ ಈ ಪಕ್ಷವನ್ನು ಸ್ಥಾಪಿಸಲಾಯಿತು. ಪಕ್ಷಕ್ಕೆ ಮೊದಲ ಸವಾಲು ಎದುರಾದದ್ದು ಸಾರ್ವತ್ರಿಕ ಚುನಾವಣೆಯಲ್ಲಿ. 1951ರ ಡಿಸೆಂಬರ್ ತಿಂಗಳಲ್ಲಿ ಸಾರ್ವತ್ರಿಕ ಚುನಾವಣೆಯನ್ನು ಘೋಷಿಸಲಾಯಿತು. ಈ ಚುನಾವಣೆಯಲ್ಲಿ ಭಾರತೀಯ ಜನಸಂಘ ರಾಷ್ಟ್ರದ ಎಲ್ಲ ಕಡೆಯಲ್ಲಿ ಚುನಾವಣೆಗೆ ಸ್ಪರ್ಧಿಸಿತು. ಆದರೆ ಫಲಿತಾಂಶ ತುಂಬ ನಿರಾಶಾದಾಯಕವಾಗಿತ್ತು. ಕೇವಲ ಮೂರೇ ಮೂರು ಕ್ಷೇತ್ರಗಳಲ್ಲಿ ಭಾರತೀಯ ಜನಸಂಘ ಗೆಲುವು ಪಡೆದಿತ್ತು. ಆರ್ಎಸ್ಎಸ್ ಬೆಂಬಲ ಇದ್ದರೂ ಕೂಡ ಭಾರತೀಯ ಜನಸಂಘ ಗೆಲುವು ಪಡೆದದ್ದು ಕೇವಲ ಮೂರೇ ಮೂರು ಕ್ಷೇತ್ರಗಳಲ್ಲಿ. ನೆಹರು ಅವರ ಆಡಳಿತ ಗೆಲುವು ಪಡೆದಿತ್ತು. ಜನರು ಸಾರಾಸಗಟಾಗಿ ನೆಹರು ಅವರ ಆಡಳಿತವನ್ನು ಬೆಂಬಲಿಸಿದ್ದರು. ಹಾಗಾಗಿ ಭಾರತೀಯ ಜನಸಂಘಕ್ಕೆ ಇದು ದೊಡ್ಡ ಹಿನ್ನಡೆಯಾಯಿತು. ಈ ಚುನಾವಣೆ ನಡೆದ 2 ವರ್ಷಕ್ಕೆ, ಅಂದರೆ 23 ಜೂನ್ 1953ರಂದು ಮುಖರ್ಜಿ ಅವರು ಹೃದಯಾಪಘಾತದಿಂದ ನಿಧನ ಹೊಂದಿದರು. ಇದು ಭಾರತೀಯ ಜನಸಂಘ ಪಕ್ಷಕ್ಕೆ ಬಿದ್ದ ಇನ್ನೊಂದು ದೊಡ್ಡ ಹೊಡೆತ. ಪಕ್ಷ ರಚನೆಯಾದ 2 ವರ್ಷಗಳಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತಹ ಹಿರಿಯ ನಾಯಕನನ್ನು ಪಕ್ಷ ಕಳೆದುಕೊಂಡಿತು. ಹಾಗಾಗಿ ಒಂದು ಹಂತಕ್ಕೆ ಪಕ್ಷದ ಬೆಳವಣಿಗೆ ಸ್ಥಗಿತಗೊಂಡಿತು. ಮುಖರ್ಜಿ ಅವರ ಸಾವಿನ ನಂತರ ಪ್ರೇಮನಾಥ ದುರ್ಗಾ, ದೇವಪ್ರಸಾದ್ ಘೋಷ್, ಪೀತಾಂಬರ್ ದಾಸ್, ಅವಸರಲ ರಾಮರಾವ್, ರಘುವೀರ, ಬಚ್ಚರಾಜ್ ವ್ಯಾಸ, ಬಾಲರಾಜ್ ಮುರ್ದಹೋರ್ ಮುಂತಾದವರು ಪಕ್ಷದ ನಾಯಕತ್ವ ಹುದ್ದೆಯನ್ನು ವಹಿಸಿ ಪಕ್ಷವನ್ನು ಮುನ್ನಡೆಸಲು ಪ್ರಯತ್ನಿಸಿದರು. ಆದರೆ ಅವರ ಯಾವುದೇ ಪ್ರಯತ್ನಗಳಿಗೆ ಯಶಸ್ಸು ಸಿಗಲಿಲ್ಲ. 1957ರ ಚುನಾವಣೆಯಲ್ಲಿಯೂ ಕೂಡ ಭಾರತೀಯ ಜನಸಂಘಕ್ಕೆ ಯಾವುದೇ ಯಶಸ್ಸು ದೊರೆಯಲಿಲ್ಲ. ನಂತರ 1962ರಲ್ಲಿ ಚುನಾವಣೆ ನಡೆಯಿತು. ಒಂದು ಪಕ್ಕಾ ಪ್ಲಾನ್ನೊಂದಿಗೆ ಭಾರತೀಯ ಜನಸಂಘ ಈ ಚುನಾವಣೆಯನ್ನು ಎದುರಿಸಲು ಸಿದ್ಧವಾಯಿತು. ಆದರೆ 198 ಕ್ಷೇತ್ರಗಳ ಪೈಕಿ ಭಾರತೀಯ ಜನಸಂಘ ಗೆದ್ದಿದ್ದು ಕೇವಲ 14 ಕ್ಷೇತ್ರಗಳಲ್ಲಿ ಮಾತ್ರ. ಇದು ಪಕ್ಷದ ಪಾಲಿನ ಅತ್ಯಂತ ದೊಡ್ಡ ಹಿನ್ನಡೆಯಾಗಿತ್ತು. ಈ ಸಂಗತಿಯನ್ನು ಗಮನಿಸಿ ಪಕ್ಷಕ್ಕೆ ಒಬ್ಬ ಉತ್ತಮ ನಾಯಕನನ್ನು ಆಯ್ಕೆ ಮಾಡಿದರು. ಅವರೇ ದೀನ್ ದಯಾಳ್ ಉಪಾಧ್ಯಾಯ.